ಹಿಂದೂ ಪುರಾಣಗಳ ದೈವಿಕ ಜಗತ್ತಿನಲ್ಲಿ ನಮ್ಮ ಪ್ರಯಾಣಕ್ಕೆ ಸುಸ್ವಾಗತ. ಇಂದು ನಾವು ಗಣೇಶ, ಪ್ರೀತಿಯ ದೇವರ ಪ್ರಪಂಚವನ್ನು ಪರಿಶೀಲಿಸುತ್ತೇವೆ. ಅವರ ಕತೆಗಳು ಮತ್ತು ಸಂಕೇತಗಳು ಜಗತ್ತಿನಾದ್ಯಂತ ಲಕ್ಷಾಂತರ ಜನರನ್ನು ಆಕರ್ಷಿಸುತ್ತವೆ. ಗಣಪತಿ ಎಂದು ಕರೆಯಲ್ಪಡುವ ಗಣೇಶ ಹಿಂದೂ ಧರ್ಮದ ಅತ್ಯಂತ ಪೂಜ್ಯ ದೇವತೆಗಳಲ್ಲಿ ಒಬ್ಬರು. ತನ್ನ ವಿಶಿಷ್ಟವಾದ ಆನೆಯ ತಲೆ ಮತ್ತು ಮಾನವನ ದೇಹವನ್ನು ಹೊಂದಿರುವ ಗಣೇಶನು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅಡೆತಡೆಗಳನ್ನು ನಿವಾರಿಸುವ ದೇವರು. ಆದರೆ ನಿಖರವಾಗಿ ಗಣೇಶ ಯಾರು ಮತ್ತು ಅವನನ್ನು ತುಂಬಾ ಅನನ್ಯವಾಗಿಸುವುದು ಯಾವುದು? ಬನ್ನಿ ಅನ್ವೇಷಿಸೋಣ. ಗಣೇಶನು ಶಿವ, ವಿನಾಶದ ದೇವರು ಮತ್ತು ಪಾರ್ವತಿಯ ಮಗ. ಯಾವುದೇ ಹೊಸ ಸಾಹಸ ಅಥವಾ ಪ್ರಯಾಣದ ಪ್ರಾರಂಭದಲ್ಲಿ ಗಣೇಶನನ್ನು ಪೂಜಿಸಲಾಗುತ್ತದೆ. ಇದು ಅಡೆತಡೆಗಳ ನಿವಾರಣೆ ಮತ್ತು ಅದೃಷ್ಟದ ಆಶೀರ್ವಾದವನ್ನು ಸಂಕೇತಿಸುತ್ತದೆ. ಅವನ ಚಿತ್ರವು ಆಕರ್ಷಕ ಮತ್ತು ಶಕ್ತಿಯುತವಾಗಿದೆ. ಆನೆಯ ತಲೆ, ದುಂಡಗಿನ ದೇಹ ಮತ್ತು ನಾಲ್ಕು ತೋಳುಗಳು ಪ್ರತಿಯೊಂದು ಅವನ ದೈವಿಕ ಗುಣಲಕ್ಷಣಗಳನ್ನು ಪ್ರತಿಬಿಂಬಿಸುವ ಸಾಂಕೇತಿಕ ವಸ್ತುಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಗಣೇಶನ ಸೃಷ್ಟಿಯ ಕಥೆಯು ಸ್ವತಃ ದೇವರಂತೆಯೇ ಆಸಕ್ತಿದಾಯಕವಾಗಿದೆ. ದಂತಕಥೆಯ ಪ್ರಕಾರ ಪಾರ್ವತಿ ತನ್ನ ಸ್ನಾನಕ್ಕೆ ಬಳಸಿದ ಅರಿಶಿನದಿಂದ ಗಣೇಶನನ್ನು ರಚಿಸಿದಳು. ಅವಳು ಈ ಆಕೃತಿಗೆ ಜೀವ ತುಂಬಿದಳು ಮತ್ತು ಅವಳು ಸ್ನಾನ ಮಾಡುವಾಗ ಅವನನ್ನು ತನ್ನ ಕಾವಲು ಕಾಯಲು ಇಟ್ಟಳು. ಶಿವನು ಮನೆಗೆ ಹಿಂತಿರುಗಿ ಗಣೇಶನನ್ನು ಭೇಟಿಯಾದಾಗ ಈ ಹೊಸ ರಕ್ಷಕ ಯಾರು ಎಂದು ಅವನಿಗೆ ತಿಳಿದಿರಲಿಲ್ಲ. ಘೋರ ಯುದ್ಧವು ಗಣೇಶನ ತಲೆಯನ್ನು ಕತ್ತರಿಸಲು ಕಾರಣವಾಯಿತು. ಪಾರ್ವತಿಯ ದುಃಖವನ್ನು ಶಮನಗೊಳಿಸಲು ಶಿವನು ಗಣೇಶನ ತಲೆಯನ್ನು ಆನೆಯ ತಲೆಯಿಂದ ಬದಲಾಯಿಸಿದನು, ಅವನನ್ನು ಜೀವಂತಗೊಳಿಸಿದನು ಮತ್ತು ಅವನನ್ನು ಅತ್ಯಂತ ಪ್ರೀತಿಯ ದೇವರುಗಳಲ್ಲಿ ಒಬ್ಬನನ್ನಾಗಿ ಮಾಡಿದನು. ಈ ಪವಿತ್ರ ಕಥೆಯು ನಿಮ್ಮಂತಹ ಹೆಚ್ಚಿನ ಭಕ್ತರನ್ನು ತಲುಪಲು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಬೆಂಬಲವು ಯೂಟ್ಯೂಬ್ ಸಲಹೆಗಳ ಮೂಲಕ ಹೆಚ್ಚು ಜನರನ್ನು ತಲುಪಲು ಸಹಾಯ ಮಾಡುತ್ತದೆ. ಇನ್ನಷ್ಟು ಆಸಕ್ತಿದಾಯಕ ಕಥೆಗಳು ಮತ್ತು ಒಳನೋಟಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ನಮಗೆ 100 ಲೈಕ್ಗಳು ಬಂದರೆ ಗಣೇಶನ ಬಗ್ಗೆ ಆಸಕ್ತಿದಾಯಕ ಕಥೆಗಳನ್ನು ನಾವು ನಿಮಗೆ ತರುತ್ತೇವೆ. ಆದ್ದರಿಂದ ಆ ಲೈಕ್ ಬಟನ್ ಅನ್ನು ಒತ್ತಿ ಮತ್ತು ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಗಣೇಶನು ತನ್ನ ವಿಶಿಷ್ಟ ನೋಟಕ್ಕೆ ಮಾತ್ರವಲ್ಲದೆ ಅವನ ದೈವಿಕ ಶಕ್ತಿಗಳು ಮತ್ತು ವಿಶಿಷ್ಟ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದ್ದಾನೆ. ಅವನು ಚಿಕ್ಕ ಇಲಿಯ ಮೇಲೆ ಸವಾರಿ ಮಾಡುತ್ತಾನೆ. ಇದು ನಮ್ರತೆ ಮತ್ತು ಅಡೆತಡೆಗಳನ್ನು ಜಯಿಸುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಗಣೇಶನು ತನ್ನ ನಾಲ್ಕು ಕೈಗಳಲ್ಲಿ ಕುಣಿಕೆ, ಸಿಹಿತಿಂಡಿ ಮತ್ತು ಮುರಿದ ದಂತವನ್ನು ಒಳಗೊಂಡಂತೆ ವಿವಿಧ ವಸ್ತುಗಳನ್ನು ಹಿಡಿದಿದ್ದಾನೆ. ಪ್ರತಿಯೊಂದು ವಸ್ತುವು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕುಣಿಕೆಯು ಅನುಯಾಯಿಗಳನ್ನು ಆಧ್ಯಾತ್ಮಿಕ ಸತ್ಯದ ಕಡೆಗೆ ಎಳೆಯುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಗೋಲ್ಡ್ ಅಡೆತಡೆಗಳನ್ನು ತೆಗೆದುಹಾಕುವ ಶಕ್ತಿಯನ್ನು ಸೂಚಿಸುತ್ತದೆ ಮತ್ತು ಸಿಹಿಯು ಉತ್ತಮ ಜೀವನಕ್ಕೆ ಪ್ರತಿಫಲವನ್ನು ಸಂಕೇತಿಸುತ್ತದೆ. ಗಣೇಶನ ನೆಚ್ಚಿನ ಆಹಾರಗಳು ಸಹ ಸಾಕಷ್ಟು ಪ್ರಸಿದ್ಧವಾಗಿವೆ. ಮೋದಕಗಳು, ತೆಂಗಿನಕಾಯಿ ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ಕುಂಬಳಕಾಯಿಗಳು ಅವನ ಅತ್ಯಂತ ಪ್ರೀತಿಯ ಸತ್ಕಾರವಾಗಿದೆ.
ಈ ಸಿಹಿ ತಿಂಡಿಗಳನ್ನು ಅವರ ಹಬ್ಬಗಳಲ್ಲಿ, ವಿಶೇಷವಾಗಿ Ganesh Chaturthi ಯಲ್ಲಿ ನೀಡಲಾಗುತ್ತದೆ. ಭಾರತದಾದ್ಯಂತ ಗಣೇಶನನ್ನು ವಿವಿಧ ರೂಪಗಳಲ್ಲಿ ಚಿತ್ರಿಸಲಾಗಿದೆ. ಉದಾಹರಣೆಗೆ, ಕೆಲವು ಸಂಪ್ರದಾಯಗಳಲ್ಲಿ ಅವನನ್ನು ಒಂದೇ ದಂತದಿಂದ ತೋರಿಸಲಾಗುತ್ತದೆ, ಇತರರಲ್ಲಿ ಅವನಿಗೆ ಎರಡು ದಂತಗಳಿವೆ. ಅವನ ರೂಪಗಳು ಮತ್ತು ಗುಣಲಕ್ಷಣಗಳು ಪ್ರದೇಶದಿಂದ ಬದಲಾಗಬಹುದು, ಅವನ ಸಂಕೇತದ ಸ್ಥಳೀಯ ವ್ಯಾಖ್ಯಾನಗಳನ್ನು ಪ್ರತಿಬಿಂಬಿಸುತ್ತದೆ. ಕೆಲವು ಪ್ರದೇಶಗಳಲ್ಲಿ ಗಣೇಶನನ್ನು ಕಲಿಕೆ ಮತ್ತು ಜ್ಞಾನದ ದೇವತೆಯಾಗಿ ಪೂಜಿಸಲಾಗುತ್ತದೆ, ಆದರೆ ಇತರರಲ್ಲಿ ಅವನನ್ನು ದುಷ್ಟರ ವಿರುದ್ಧ ರಕ್ಷಕನಾಗಿ ಗೌರವಿಸಲಾಗುತ್ತದೆ. ಪ್ರತಿಯೊಂದು ಪ್ರಾತಿನಿಧ್ಯವು ಅವನ ದೈವಿಕ ಸ್ವಭಾವದ ವಿಭಿನ್ನ ಅಂಶವನ್ನು ಹೇಳುತ್ತದೆ. ಗಣೇಶನಿಗೆ ಮೀಸಲಾದ ಅತ್ಯಂತ ಮಹತ್ವದ ಹಬ್ಬವೆಂದರೆ Ganesh Chaturthi. ಈ ಮಹಾ ಹಬ್ಬವನ್ನು ಭಾರತದಾದ್ಯಂತ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಗಣೇಶನ ಬೃಹತ್ ಪ್ರತಿಮೆಗಳನ್ನು ರಚಿಸಲಾಗುತ್ತದೆ, ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ ಮತ್ತು ನೀರಿನಲ್ಲಿ ಮುಳುಗಿಸಲಾಗುತ್ತದೆ. ಇದು ದೈವಿಕ ಕ್ಷೇತ್ರಕ್ಕೆ ಮರಳುವುದನ್ನು ಸಂಕೇತಿಸುತ್ತದೆ. ಉತ್ಸವವು ಸಂಗೀತ, ನೃತ್ಯ ಮತ್ತು ರೋಮಾಂಚಕ ಅಲಂಕಾರಗಳನ್ನು ಒಳಗೊಂಡಿರುತ್ತದೆ. ಇದು ಗಣೇಶನ ಬಗ್ಗೆ ಜನರು ಹೊಂದಿರುವ ಸಂತೋಷ ಮತ್ತು ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಇದು ಅವರ ಉಪಸ್ಥಿತಿಯನ್ನು ಆಚರಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಸಮುದಾಯಗಳು ಒಗ್ಗೂಡುವ ಸಮಯ. ಗಣೇಶನ ಪ್ರಭಾವವು ಸಾಂಪ್ರದಾಯಿಕ ಪೂಜೆಯನ್ನು ಮೀರಿ ವಿಸ್ತರಿಸಿದೆ. ಅವರು ಕಲೆ, ಸಾಹಿತ್ಯ ಮತ್ತು ಜನಪ್ರಿಯ ಸಂಸ್ಕೃತಿಯ ವಿವಿಧ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರಾಚೀನ ಶಿಲ್ಪಗಳಿಂದ ಹಿಡಿದು ಸಮಕಾಲೀನ ವರ್ಣಚಿತ್ರಗಳು ಮತ್ತು ಡಿಜಿಟಲ್ ಮಾಧ್ಯಮದವರೆಗೆ ಗಣೇಶನ ಚಿತ್ರವು ಸೃಜನಶೀಲತೆ ಮತ್ತು ಭಕ್ತಿಯನ್ನು ಪ್ರೇರೇಪಿಸುತ್ತದೆ. ಸಾಹಿತ್ಯದಲ್ಲಿ ಗಣೇಶನನ್ನು ಸಾಮಾನ್ಯವಾಗಿ ಬುದ್ಧಿವಂತ ಮತ್ತು ಸಹಾನುಭೂತಿಯ ವ್ಯಕ್ತಿಯಾಗಿ ಚಿತ್ರಿಸಲಾಗಿದೆ. ಅವರು ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನು ನೀಡುತ್ತಾರೆ. ಅವರ ಕಥೆಯು ಅಸಂಖ್ಯಾತ ಕಲಾವಿದರು ಮತ್ತು ಬರಹಗಾರರನ್ನು ಅವರ ಆಳವಾದ ಸಂಕೇತ ಮತ್ತು ಗುಣಲಕ್ಷಣಗಳನ್ನು ಅನ್ವೇಷಿಸಲು ಪ್ರೇರೇಪಿಸಿದೆ. ಗಣೇಶನು ತನ್ನ ಪ್ರೀತಿಯ ರೂಪ ಮತ್ತು ಶಕ್ತಿಯುತ ಸಂಕೇತಗಳೊಂದಿಗೆ ಹಿಂದೂ ಪುರಾಣಗಳಲ್ಲಿ ಬುದ್ಧಿವಂತಿಕೆ ಮತ್ತು ಯಶಸ್ಸಿನ ದಾರಿದೀಪವಾಗಿ ಉಳಿದಿದ್ದಾನೆ. ಈ ಪರಿಶೋಧನೆಯು ಆನೆ ದೇವರು ಮತ್ತು ಅವನ ಪ್ರಾಮುಖ್ಯತೆಯ ಬಗ್ಗೆ ನಿಮಗೆ ಆಳವಾದ ಮೆಚ್ಚುಗೆಯನ್ನು ನೀಡಿದೆ ಎಂದು ನಾವು ಭಾವಿಸುತ್ತೇವೆ. ಹಿಂದೂ ಪುರಾಣಗಳಿಂದ ಹೆಚ್ಚು ಆಕರ್ಷಕ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ನಮ್ಮ ಇತ್ತೀಚಿನ ವಿಡಿಯೋಗಳನ್ನು ನವೀಕರಿಸಲು ಅಧಿಸೂಚನೆಯ ಗಂಟೆಯನ್ನು ಒತ್ತಿರಿ. ಕೆಳಗಿನ ಕಾಮೆಂಟ್ಗಳಲ್ಲಿ ಗಣೇಶನ ಕುರಿತು ನಿಮ್ಮ ಆಲೋಚನೆಗಳು ಅಥವಾ ಪ್ರಶ್ನೆಗಳನ್ನು ಹಂಚಿಕೊಳ್ಳಿ. ನಿಮ್ಮಿಂದ ಕೇಳಲು ನಾವು ಇಷ್ಟಪಡುತ್ತೇವೆ.